ಹೇಳಿದ್ರೆ ನೀವು ನೋಡ್ಬೇಕು ಏನು ಇದಿಲ್ಲ ಯಾವುದು ಎವಿಡೆನ್ಸ್ ನೀವು ಕೊಟ್ಟಿಲ್ಲ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ ಲಿಸ್ಟ್ ಇಲ್ಲ ಮದುವೆ ಸಮಯದಲ್ಲಿ ಕಸ್ಟಮರಿ ಆರ್ಟಿಕಲ್ಸ್ ಅಂತ ಪ್ರೂವ್ ಮಾಡಿಲ್ಲ ಬೇರೆ ವಿಚಾರಣೆ ಹಾಕ್ಬೇಕು ಒಬ್ಬೊಬ್ರು ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ಒಂದೊಂದ್ ತರ ಇರುತ್ತೆ ಕೆಲವ್ರ ಸಂಪ್ರದಾಯದಲ್ಲಿ ಎರಡು ಕೆಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ್ ತಗೊಳ್ಳೋದು ಅವ್ರು ಹುಡುಗಿನ್ ಮದ್ವೆ ಮಾಡ್ಕೋತಿರ್ತಾರೋ ಡಾಬನ್ ಮದ್ವೆ ಮಾಡ್ಕೋತಿರ್ತಾರೋ ನಮಗ್ ಗೊತ್ತಿಲ್ಲ ಅಮ್ಮ ಒಂದು ವಿಚಾರ ಹೇಳುತ್ತೆ ಸಂಪ್ರದಾಯದ ವಸ್ತುಗಳು ಒಂದ್ವ ಮದ್ವೆ ಸಂಪ್ರದಾಯ ಹುಡುಗಾನಸ್ಕೊಂಡು ದೇವ್ರ ಪೂಜೆ ಮಾಡಿದ್ರೆ ಒಂದೊಂದು ಬೆಳ್ಳಿ ಬಟ್ಲು ಒಂದ್ ತಂಬಿಗೆ ಇವೆಲ್ಲ ಕೊಡಬೇಕು ಅಂತ ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಆ ಆತ್ಮಲಿಂಗನ್ನ ಇಟ್ಕೊಳ್ಳಕ್ಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ ಅದೊಂದು ಕವರ್ ಅಷ್ಟೇ ಈ ಶಿವ ಶಿವಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ ತಪ್ಪು ಶಿವಪೂಜೆನಲ್ಲಿ ಕಡಗಿಗೆ ಏನು ಕೆಲಸ ಅಂತ ಕಡಗಿಗೆ ಅಂದ್ರೆ ಒಂದ್ಸತಿ ಆತ್ಮಲಿಂಗ ದಟ್ ಇಸ್ ಟು ಬಿ ಪೂಜಾ ಟು ಬಿ ಪರ್ಫಾರ್ಮ್ ಟು ಆತ್ಮಲಿಂಗ ನಾಟ್ ಟು ದಿ ಕಡ್ಗೆ ಅರ್ಥ ಆಯ್ತಲ್ಲ ಅದು ಗಾದೆ ಬಂದಿದ್ದು ಹಂಗೆ ಕಡ್ಗೆಗೆ ಏನು ಕೆಲಸ ಅಂತ ಅದು ಕರ್ಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಇರ್ಲಿ ಸೊ ಅಲ್ಲಿ ಶಕ್ತಿ ಇದ್ದವರು ಬೆಳ್ಳಿ ಇನ್ನೂ ಶಕ್ತಿ ಇದ್ದವರು ಚಿನ್ನ ಚಿನ್ನದಲ್ ಮಾಡಿಸ್ಕೊಡ್ತಾರೆ ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ ಗೊತ್ತಾಯ್ತಲ್ಲ ಅದು ಕಸ್ಟಮರಿ ಅದನ್ ಮಾಡಿ ಅವಾಗ ಯಾವಾಗ ಚಿಕ್ಕ ವಯಸ್ಸಿನಲ್ಲಿರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು ಇಲ್ಲದೆ ಹೋಯ್ತು ಅಂತಂದ್ರೆ ಶಿವುದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ ಗಂಡಸರಿಗೆ ಆಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಂತ ಆತ್ಮಲಿಂಗ ಇಲ್ದೇ ಇರತಕ್ಕಂಥ ಹೆಣನ ಜಂಗಮರು ಮೆಟ್ಟೋ ಆಗಿಲ್ಲ ಅಂತ ಮುಂದೆ ಮುಗಿಬೇಕಲ್ಲ ಅವಾಗ ಜಂಗಮರು ಮೆಟ್ಟೋ ಹಾಕಿಲ್ಲ ಅಂತ ಅದಕ್ಕೋಸ್ಕರ ಮಣಸ್ಕೊಟ್ಟಿರ್ತಾರೆ ಅದು ಓಕೆ ಹೆಣ್ಮಗಳಿಗೆ ಮುತ್ತ ಇದೆ ಅಂತ ಅದಕ್ಕೋಸ್ಕರ ಒಂದು ಮೂಗ್ಬಿಟ್ಟು ಒಂದು ವಾಲೆ ಕೈಗೊಂದು ಬಳೆ ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ಒಪ್ಕೋಬಹುದು ಆಯ್ತಲ್ಲ ಈ ಕ್ಯಾಶ್ ಯಾವ ಕಸ್ಟಮರಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿ ಹಿಂಗ್ ಅವಳೆ ನನ್ನ ಅದೆಲ್ಲ ನಡೆಯಲ್ಲಮ್ಮ ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ ರಿವಿಷನ್ ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ ಕೊಟ್ಟಿದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ ಏನು ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು ಇಟ್ ಹಸ್ ಬಿಕಮ್ ಎ ಮೆನೇಸ್ ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆ ಸುವರ್ಣಮ್ಮನ್ ಕೇಸ್ ನಲ್ಲಿ ಏನ್ ಹೇಳ್ತಾರೆ ಅಂತ ನಾಲ್ಕಾಣಿ ಆಸೆಗೆ ಕಟ್ಕೊಂಡ್ ನೆಂಟಿನ ಸುಟ್ ಅಂತಂದ್ರೆ ಅಂತಂದ್ರೆ ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂತದೆಲ್ಲ ಆಗಿಲ್ಲ ಅಟೊಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಡಿದಾಳೆ ಅವಳು ಕಂಪ್ಲೇಂಟ್ ಕೊಡ್ತಾಳೆ ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರ್ಗಡೆ ಕೂತ್ಕೊಂಡು ಒಂದಾಣಿಕೆ ಮಾಡ್ಕೊಂಡು ಫ್ಯಾಮಿಲಿ ಕೋರ್ಟ್ ಹೋಗಿ ರೈಟ್ ರಾಯಲ್ ರಾಯಲ್ಲಾಗಿ ನೀವೇನ್ ಕೊಟ್ಟಿದ್ರೆ ಅದನ್ನ ವಾಪಸ್ ಕೊಟ್ಬಿಡ್ತೀವಿ ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ ನೀವ್ ಅದ್ ಮಾಡ್ಲಿಲ್ಲ ಅದರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವುದು ಬೇಕು ರೆಕಾರ್ಡ್ಸ್ ಕೊಡು ತರ್ಟಿ ಸ್ಟೇಟ್ಮೆಂಟ್ ತೆಗಿ ಬೇಗ ಒಂದ್ಸತಿ ಔಟ್ ಮಾಡಿ ತೋರಿಸಬೋಣ ತೋರಿಸ್ಬಿಟ್ ಮೇಲೆ ಅಭಿನಯ ಅವ್ರು ಬೇಕಾದ್ದಲ್ಲಿ ನಾವು ಕೇಳೋಣ ನೋಡಿ ಇಲ್ಲಿ ಏನ್ ಲಾಸ್ಟ್ ಕ್ವಶನ್ ಕೇಳಿದೆ ನಿಮ್ಗೆ ಏನಾದ್ರು ಹೇಳಕ್ ಓದಿದ್ರೆ ಗೊತ್ತಾಗುತ್ತೆ ತ್ರೀ ಫೋರ್ಟೀನ್ ಇಸ್ ರಿಟರ್ನ್ ಆರ್ಗ್ಯುಮೆಂಟ್ಸ್ ದಟ್ ಇಸ್ ನಾಟ್ ವಾಟ್ ಈಸ್ ರಿಕ್ವೈರ್ಡ್ ತ್ರೀ ಫೋರ್ಟೀನ್ ಇಸ್ ದಿ ರಿಟರ್ನ್ ಆರ್ಗ್ಯುಮೆಂಟ್ ದಟ್ ಇಸ್ ದಿ ಬ್ರೈನ್ ಆಫ್ ದಿ ಲಾಯರ್ ಬ್ರೈನ್ ಆಫ್ ದಿ ಅಕ್ಯೂಸ್ಟ್ ಏನ್ ಹೇಳಿದಾರೆ ಎಲ್ಲಾ ಸುಳ್ಳು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಎಷ್ಟು ಜನ ಮಾಡಿದ್ರು ಹಿಮ್ಸೆಲ್ಫ್ ಸಾಕ್ಷಿಗಳ ಅಂತ ಹೇಳಿದಾರೆ ನನ್ನ ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ ಎಷ್ಟ್ ಸಾಕ್ಷಿ ಮಾಡಿದ್ದಾರೆ ಆದ್ರೆ ಅವ್ನು ಸತ್ಯ ಹರಿಶ್ಚಂದ್ರನ್ ವಂಶದ ಕೊನೆ ತುಂಡೆ ತುಂಡೆಸ್ತಿ ಓತ್ ಓತ್ ಡಿಸ್ಚಾರ್ಜ್ ದಿ ಬರ್ಡನ್ ನೀವು ಇಲ್ಲಿ ತನಕ ಬಂದ್ಮಿಷನ್ ಅಲ್ಲಿ ಏನು ಮಾಡಕ್ ಬರೋದಿಲ್ಲ ಇನ್ನೇನಾದ್ರು ಇದ್ರೆ ಪಾಯಿಂಟ್ ಇದ್ರೆ ಹೇಳಿ ಇಸ್ ದೇರ್ ಎನಿ ಎರ ಆಫ್ ಜೂರಿಸಿಕ್ಷನ್ ನೋ ಇಸ್ ದೇರ್ ಎನ ಪೇಟೆಂಟ್ ಆಸ್ಪೆಕ್ಟ್ ವಿಚ್ ಆಸ್ ನಾವ್ ಬಿನ್ ಇಗ್ನೋರ್ಡ್ ಬೈ ದಿ ಟ್ರಾಯಲ್ ಜಡ್ ನೋ ಟು ಕೋರ್ಟ್ಸ್ ಹೆಲ್ಡ್ ದ್ ಟೇಕನ್ ಡೌರಿ ಐ ಕ್ಯಾನ್ ಆಟ್ ರಿವಿಸಿಟ್ ಇನ್ ಟು ದಿ ಫ್ಯಾಕ್ಚುಲ್ ಆಸ್ಪೆಕ್ಟ್ ಡೆಫಿನೇಷನ್ ಆಫ್ ಡೌರಿ ಡಿಸ್ಕಸ್ ಮಾಡಿದರೆ ಮ್ಯಾಜಿಸ್ಟ್ರೇಟು ಇಟ್ ಇಸ್ ನಾಟ್ ಎ ಕಸ್ಟಮರಿ ಆರ್ಟಿಕಲ್ ಅಂತ ಹೇಳಿದರೆ ಇನ್ನೇನಿದೆ ಆರ್ಗ್ಯುಮೆಂಟ್ ಸೆಂಟೆನ್ಸ್ ವೆದರ್ ಸೆಂಟೆನ್ಸ್ ಇಸ್ ಎಕ್ಸೆಸಿವ್ ಅಂತ ಎಸ್ಟ್ ಕೊಟ್ಟಿದ್ದಾರೆ ಹೇಳಿ ಜೈಲ್ ಶಿಕ್ಷೆ 5 ಇಯರ್ಸ್ ಹಸ್ ಬೀನ್ ಫಾರ್ ಸೆಕ್ಷನ್ 3 ಆಫ್ ಡಿಪಿ ಆಕ್ಟ್ ನೋ ಈಗಷ್ಟ ಕಡಮೆ ಹೇಳಿ ಅಷ್ಟೆ ರಿಕ್ವೆಸ್ಟ್ ಅದಕ್ಕೆ ಅವರು ಕರಿರಿ ಕಂಪ್ಲೇನಂಟ್ ನಾ ಇನ್ ಸ್ವಲ್ಪ ಕಾಂಪನ್ಸೆಷನ್ ಕೊಡಿ ಸ್ವಲ್ಪ ಜೈಲ್ ಆದ್ರೆ ನೋಡ್ಬೋದು ಕಾಂಪನ್ಸೆಷನ್ ಇಸ್ ರೆಡಿ ಟು ಪೇ ಯ ಲಾರ್ಡ್ಶಿಪ್ ಎಲ್ಲಾ ಪೂರ್ತಿ ಜೈಲ್ ತೆಗ್ದಾಕಲ್ಲ ಒಬ್ಬರಿಗಾದರೂ ಪಾಠ ಬರಬೇಕು ಪ್ರೊಫೆಷನ್ ಪ್ರೊಫೆಷನ್ ಆಫ್ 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 ಅಫೆಂಡರ್ಸ್ ಅಫೆಂಡರ್ಸ್ ಆಕ್ಟ್ ಮೇ ಇನ್ನೊಂದ್ ಕೊಟ್ಬಿಟ್ಟು ಮಾಡಕ್ ಬಿಡ್ತೀವ ಶೋಸ್ ಹ್ಯಾಸ್ ಫೈಲ್ಡ್ ರೆಸ್ಟಿಟ್ಯೂಷನ್ ರೈಟ್ಸ್ ವೈಫ್ ಪಿಟಿ ರಾಜಿ ಮಾಡಬೇಕಾಗಿದ್ದರೆ ಮೊದನೇಲ್ ಮಾಡಬೇಕು ದಟ್ಸ್ಬಲ್ ಸುಪ್ರೀಂ ಕೋರ್ಟ್ ಸೇಸ್ ಇನ್ ಅರ್ನೀಶ್ ಕುಮಾರ್ ಈವನ್ ಇನ್ ದೀಪಾ ವರ್ಸಸ್ ಶ್ರೀನಿವಾಸ ರಾವ್ ಆನ್ಬಲ್ ಸುಪ್ರೀಂ ಕೋರ್ಟ್ ಸೆಟ್ ಸೇಮ್ ಥಿಂಗ್ ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೆ ಏನಾದ್ರು ಮಾಡ್ಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡುಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ ಅದು ವಾಸನೆ ಬರ್ತಿದೆ ತಕ್ಷಣ ತೆಗೆದು ಫ್ರಿಡ್ಜ್ ಇಡಬೇಕು ಇಸ್ ಮೆಜರ್ ಯು ಟೇಕನ್ ಐ ಎಂಗೇಜ್ ಬೆಸ್ಟ್ ಆಫ್ ದಿ ಅಂಡ್ ಫೈಟ್ ದಿ ಫೈನ್ ಆಫ್ಟರ್ ಅಡ್ವೊಕೇಟ್ಲಿ ಕಂಪ್ಲೇಂಟ್ ಾರೆ ಸ್ವಾಮಿಂಗ್ ಡಿವೋರ್ಸ್ ಒನ್ ನಿಮಿಷ ಕೇಳಿ ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದ್ ಮದುವೆ ಸೀಸನ್ ಅಂತಂದ್ರೆ ಒಂದ್ ಹತ್ತು ಸಾವಿರ ಮದುವೆ ಆಗುತ್ತೆ ಇನ್ನು ಜಾಸ್ತಿನೂ ಆಗ್ಬೋದು ಒಂದ್ ಹತ್ತು ಸಾವಿರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಅದು ಲೆಕ್ಕ ತಗೊಂಡ್ರೆ ಅದರಲ್ಲಿ ಒಂಬತ್ತು ಸಾವಿರದ ಐನೂರು ಮದ್ವೆ ಹಂಗೋ ನಡ್ಕೊಂಡು ಹೋಗುತ್ತೆ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಬಿಕಾಸ್ ಆಫ್ ಫ್ಯಾಮಿಲಿ ಕೋರ್ಟ್ ಬೀಂಗ್ ಸೋ ಬಿಸಿ ಸೊ ಮಿಕ್ಕಿದ್ದೇನಾಗುತ್ತೆ ತಕ್ರಾರ್ ಬರುತ್ತೆ ತಕ್ರಾರ್ ಬಂದ್ರೆ ಏನಾಗುತ್ತೆ ಲಾಯರ್ ಹತ್ರ ಹೋಗ್ತೀವಿ ನಮ್ಮ ಮನೆಯಲ್ಲಿ ನಾ ನಮ್ಮ ಆಫೀಸ್ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟ್ನು ಕೇಳ್ತಿರ್ಲಿಲ್ಲ ನಾವು ಪಾಸಿಟಿವ್ ಆಕ್ಷನ್ ಹೇಳ್ತಿರ್ಲಿಲ್ಲ ಈ ಮ್ಯಾಟ್ರಿಗ್ ಬಂದ್ರೆ ಮ್ಯಾಟ್ರಿಕ್ ಮ್ಯಾಟ್ರಿಕ್ ಬಂದ್ರೆ ಎಲ್ಲ ರಿಪ್ಲೈ ರೆಡಿ ಮಾಡಿಕೊಟ್ರೆ ನಾವು ಅಪ್ಪಂಗ ಕೊಡುವೆ ತಗೊಂಡೋಗಿ ಅವ್ರು ನೋಡೋರು ಈ ಪದ ಹಾಕ್ಬೇಡ ಅಕಸ್ಮಾತ್ ಸೆಟ್ಲ್ ಹೋಗಿದ್ರೆ ಈ ಪದ ಅಡ್ಡ ಬರುತ್ತೆ ಇನ್ನು ಸ್ವಲ್ಪ ಸ್ಮೂತ್ ಆಗಿ ಬರೀ ಡಿಪ್ಲೊಮ್ಯಾಟಿಕ್ ಆಗಿರ್ಲಿ ನಮ್ ಸ್ಟ್ಯಾಂಡ್ ಏನಿದೋ ಅದನ್ನ ಹೇಳೋಣ ನಾವು ಬೇಕು ಅಂತ ಕೇಳೋಣ ಅಂತ ಗೊತ್ತಾಯ್ತಲ್ಲ ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ನೀಟಾಗಿರ್ಬೇಕು ಅಂತ ನೀವು ಅಲ್ಲಿಗೆ ಹೋದ್ರೆ ನಾವು ಇಲ್ಲಿಗೆ ಹೋಗ್ತೀವಿ ಅಂತ ಒಂದ್ ತಗೊಂಡ್ರೆ ಐದು ಫ್ರೀ ಒಂದ್ ತಗೊಂಡ್ರೆ ಐದ್ ಫ್ರೀ ಏನಂಗಂದ್ರೆ ನೀವೆನಾದ್ರೂ ಒಂದು ಅಲಿಗೇಷನ್ ಮಾಡಿದ್ರೆ ಒನ್ ಟ್ವೆಂಟಿ ಫೈವ್ ಫೋರ್ ನೈಂಟಿ ಏಟ್ ಎ ಡಿ ವಿಕ್ಟು ಮಕ್ಕಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟ್ ಎಲ್ಲ ಫ್ರೀ ಈಗ ಫಾದರ್ ಎಲ್ಲ ಫ್ರೀ ಆಸ್ ರಿಸಲ್ಟ್ ದಿಸ್ ಇಸ್ ಗೋಯಿಂಗ್ ಆನ್ ಲುಕ್ ಅಟ್ ಜಡ್ಜ್ಮೆಂಟ್ ಆಫ್ ದೀಪಾ ಯು ರೀಡ್ ಇಟ್ ಏನ್ ಹೇಳ್ತಾರೆ ಓದಿ ಸುಳ್ಳು ಹೇಳ್ತೀರಿ ಓದಿಲ್ಲ ನೀವು ಬಟ್ ಲಿಸ್ಟ್ ಎಲ್ಲಾ ಓದ್ತಿದ್ರಿ ದಿ ಲಿಸ್ಟ್ ಯು ಹ್ಯಾಡ್ ಮೆನ್ಷನ್ ಸೈಟೇಷನ್ಸ್ ಓದ್ತಿದ್ರಿ ಏನ್ ಹೇಳ್ತಾರೆ ಹೇಳಿ ಅದ್ರಲ್ಲಿ ಏನಾಯ್ತು ಅಂತ ಹೇಳಿ ದೀಪಾ ವರ್ಸಸ್ ರಾವ್ ಅಲ್ಲಿ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಆಫ್ ಮಿಸ್ಯೂಸ್ ಆಫ್ ದಿ ಪ್ರಾವಿಷನ್ಸ್ ಆಫ್ ಫೋರ್ ನೈಂಟಿ ಎ ಅಂತ ಸುಪ್ರೀಂ ಕೋರ್ಟ್ ನವರು ಹೇಳ್ತಾರೆ ನೀವು ಓದಿದ್ರೆನ್ರಿ ಯಾಕೆ ನಾನು ಇವತ್ತೆ ಸುಮ್ನೆ ದೀಪಾವರ್ಸ ರಾವ್ ಅಂತ ಒಡೆದ್ರೆ ಸಾಕು ಗೂಗಲ್ನಲ್ಲಿ ಎಲ್ಲ ಬಂದ್ಬಿಡುತ್ತೆ ಯು ರೀಡ್ ದಟ್ ಜಜ್ಮೆಂಟ್ ಆನ್ ದಿ ಡೇ ಆಫ್ ಮ್ಯಾರೇಜ್ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಪಲಿ ಚಪ್ಪಲಿ ಹೊಡ್ಕೊಂಡ್ಬಿಡ್ತಾರೆ ಬೀಗರು ಬೀಗರು ಇವಳನ್ನ ಎಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ ಮೊನ್ನೆನೂ ನೋಡದೆ ಯಾರು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಮೊನ್ನೆ ಮೊನ್ನೆ ಈಗ ಒಂದ್ ಹದಿನೈದು ದಿವಸದ ಕೆಳಗಡೆಗೆ ಪೇಪರ್ ನಲ್ಲಿ ಇತ್ತು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದ್ವೆ ಅಂತ ಆ ಪಡೆದ್ಬಿಡ್ತಾರೆ ಚಪ್ಲಿ ಚಪ್ಲಿ ಬೀಗರು ಬೀಗರು ಅಷ್ಟೇ ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕ ಅಷ್ಟೇ ಮ್ಯಾರೇಜ್ ಕೂಡ ಕನ್ಸುಮೇಟ್ ಆಗಲ್ಲ ಅಷ್ಟೇ ಮುಗಿತ್ತು ಒಂದು ದಿನದ ಬೆಳಗ್ಗೆ ಮದ್ವೆಗೆ ಮೂವತ್ತು ವರ್ಷ ರಫ್ಲಿ ಹಾವ್ ಸಫರ್ಡ್ ಹದಿನೈದು ಹದಿನಾರು ಕ್ರಿಮಿನಲ್ ಕೇಸು ಅಫಿಷಿಯಲ್ ಸುಪೀರಿಯರ್ಗೆ ಗೆ ಗಲಾಟೆ ಮಾಡಿದ್ದಾರೆ ಅಮನ್ಷಾ ಹೈಕೋರ್ಟ್ ನಲ್ಲೇನೋ ಆಂಧ್ರ ಪ್ರದೇಶ್ ಹೈಕೋರ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸರಾವ್ ಅಂತ ಕೊನೆಗೆ ಅಲ್ಲೆಲ್ಲೋ ರಿಜಿಸ್ಟ್ರಾರೋ ಏನೋ ಆಗ್ತಾರೆ ಈ ಫೈನಲ್ ತೀರ್ಮಾನ ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನವ್ರು ಎಲ್ಲ ಅದರದ್ದು ಮೆನೇಸ್ನ ಬರೆದಿದ್ದಾರೆ ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಡೆಸ್ಕ್ ಇಡಿ ಹೆಲ್ಪ್ ಡೆಸ್ಕ್ ತರ ಇಂಥ ಪ್ರಕರಣಗಳು ಬಂದಿದ ತಕ್ಷಣನೇ ಮೊದಲಿಗೆ ಕ್ರಿಮಿನಲ್ ಕೋರ್ಟು ಅದಕ್ಕೆಲ್ಲ ಹೋಗ್ಬೇಡಿ ಅಕಸ್ಮಾತ್ ಉಳಿಯೋವಂತ ಮದ್ವೆ ಇದ್ರೆ ಹಾಳಾಗೋಗ್ಬಿಡುತ್ತೆ ಅವ್ರನ್ನ ಕರೆಸಿ ಸಮಾಜದಲ್ಲಿ ಹಿರಿಯರು ಇರ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಸಮಾಜ ಸೇವೆ ಮಾಡುವಂಥವ್ರನ್ನ ಸೈಕಿಯರ್ಟಿಸ್ಟ್ ನಿಟ್ಕೊಳ್ಳಿ ಅವ್ರಿಗೆ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ಜ ವಿಚಾರ ತಿಳಿಸಿ ಆಮೇಲೆ ಎಲ್ಲ ಪ್ರಯತ್ನ ಫೇಲ್ ಆದ್ರೆ ಮುಂದಕ್ಕೆ ಹೋಗಿ ಇಲ್ದಾದ್ರೆ ನೀವು ಮಾಡಕ್ ಹೋಗ್ಬೇಡಿ ಅಂತ ಇವನ್ ಇನ್ ಅರ್ನೀಶ್ ಕುಮಾರ್ ದಿ ಸುಪ್ರೀಂ ಕೋರ್ಟ್ ಫೆಲ್ಟ್ ದಿ ಸೇಮ್ ಥಿಂಗ್ ಇಂಟರ್ವೆನ್ಶನ್ ಆಫ್ ದಿ ಪೊಲೀಸ್ ಇನ್ಸ್ಟೆನ್ಸ್ ರಿಲೇಷನ್ಶಿಪ್ ಅಂತ ಸಿ ನೀಡ್ ಟು ಗಿವ್ ದಿ ಸ್ಯಾಂಟಿಟಿವ್ ಫಾರ್ ದಿನ್ಸ್ಟಿಟ್ಯೂಷನ್ ಆಫ್ ದ ಮ್ಯಾರೇಜ್ ಅದರ್ವೈಸ್ ಇಟ್ ವಿಲ್ ಬಿ ಅ ವೆರಿ ಫೇಲ್ಯೂರ್ ಥಿಂಗ್ ದೀಸ್ ಆರ್ ಆಲ್ ದಿ ಪ್ರಾಬ್ಲಮ್ಸ್ ಆಫ್ ದಟ್ ನಿಮ್ಮ ಇಷ್ಟ ಇದ್ದಿದ್ರೆ ಕೊಬ್ಬೆಲ್ಲ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದೆಯ ಅವತ್ತೆ ಹೇಳಿದ್ರೆ ಮ್ಯಾಟ್ರ ಅಲ್ಲೇ ಮುಗ್ದೋಗುದು ಮ್ಯಾಜಿಸ್ಟ್ರೇಟ್ ಅಯ್ಯೋಪ್ಪ ಅಂತ ರಾಜಿ ಮಾಡ್ಬಿಡೋನ್ ಇವಾಗ ಏನು ಮಾಡಕ್ ಬರಲ್ಲ ಯು ಕೀಪ್ ದಿ ಕಂಪ್ಲೈನೆಂಟ್ ಪ್ರೆಸೆಂಟ್ ವಿ ವಿಲ್ ಸಿ ವೆದರ್ ವಿನ್ ಡೂ ಸಮ್ಥಿಂಗ್ ಸಿಕ್ಸ್ ಈಗ ಇಲ್ವೋರ್ಡ್ ಎಕ್ಸ್ಪರ್ಟ್ ನೀವು ನೋಡಿದ್ರೆ ಇನ್ನೇನ್ ಮಾಡ್ತಾರೆ ಅದಕ್ಕೆ ಹೇಳಿದ್ದು ನೀವೇ ಸತ್ಯದ ಸತ್ಯರಿ ವಂಶದ ಕೊನೆ ತುಂಡು ಅವಳು ರಾಕ್ಷಸಿ ನಂಬರ್ ಒನ್ ಒಳ್ಳೆ ಸುಮ್ನೆ ಯಾಕೆ Keeper present. They have instituted a proper. Keeper present. Yes. Release this matter on 5 7.